ಹೆಡ್ಫೋನ್ ಇದೆಯಾ?
ಓಕೆ ಓಕೆ.
ಸ್ನೇಹಿತರೆ ನಮಸ್ಕಾರ, ನಾನು ರಘುನಂದನ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ಈಗಾಗಲೇ ಒಂದಿಷ್ಟು ನೋಡ್ತಾ ಇದ್ದೀರಾ, ಮತ್ತೊಮ್ಮೆ ಇದೇನು 11 ಜನ ಕಾಲ್ ತುಳಿದಕ್ಕೆ RCBಯ ಸಂಭ್ರಮಾಚರಣೆಯಲ್ಲಿ ಕಾಲ್ ತುಳಿದಕ್ಕೆ ಒಳಗಾಗಿ ದುರ್ಮರಣ ಹೊಂದಿದ್ರು. ಅವರಿಗೆ ಒಂದು ಸಂತಾಪ ಸೂಚಕ ಇದನ್ನ ನಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈಗಾಗಲೇ ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿ ನಾವು ಇದನ್ನ ಮಾಡಿದೀವಿ. ಮತ್ತೆ ಆದ್ರೆ ಇನ್ನೊಂದ್ ಬಾರಿ ಹೇಳೋದೇನಂದ್ರೆ, ನಾವು ಇದನ್ನ ಸಂತಾಪವನ್ನಾಗಿ ಸೂಚಕ ಅನ್ನೋದೇನು ಮಾಡ್ಬೇಕಾಗಿಲ್ಲ. ಆದ್ರೆ ಇದು ಮುಖ್ಯವಾಗಿ ಈ ಸರ್ಕಾರದಿಂದಲೇ ಅಥವಾ ಮತ್ತೆ ಈ ಸರ್ಕಾರದ ಮಂತ್ರಿಮಂಡಲದ ಒಂದು ಸೆಲ್ಫಿ ತೆವಲಿಗೆ ಅಥವಾ ಒಂದು ಹುಚ್ಚು ಇದಕ್ಕೆ ಬಲಿಯಾದಂತ, ಅಂದ್ರೆ ಅನಾವಶ್ಯಕವಾಗಿ ತುಂಬಾ ನೋ ರೀಸನ್ ಅಂತ ಹೇಳ್ಬೋದು, ಅದಕ್ಕೆ ಬಲಿಯಾಗಿರುವಂತ ಈ 11 ಜನರ ಬಗ್ಗೆ ನಿಜವಾಗ್ಲೂ ಒಂದಿಷ್ಟು ನಿಜವಾಗ್ಲೂ ಒಂಥರ ಏನೂ ಇಲ್ಲದೆ ಸತ್ತೋಗ್ಬಿಟ್ರಲ್ಲಪ್ಪ, ಮತ್ತೆ ಒಂದು ಭವಿಷ್ಯದ ಒಂದು ಒಳ್ಳೆ ಪ್ರಜೆಗಳಾಗ್ಬೋದಿತ್ತು, ಈ ದೇಶಕ್ಕೆ ಇದಾಗ್ಬೋದಾದಂಥವ್ರು ತೀರ್ಕೊಂಡ್ಬಿಟ್ರಲ್ಲ ಅನ್ನೋ ಒಂದು ತುಂಬಾ ಒಂದು ಭಾವಪೂರ್ಣ ನೋವಿನಿಂದ ನಾವು ಇದನ್ನೆಲ್ಲ ಮತ್ತೆ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ಈ ಸರ್ಕಾರಗಳ ಮೇಲೆ ನಿಜವಾಗ್ಲೂ ಒಂದು ಒತ್ತಡ ಹೇರ್ಬೇಕು ನಾವು. ಯಾಕೆಂದ್ರೆ ಇದು ತುಂಬಾ ಏನು ನಾವು ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಅವ್ರನ್ನ ಹಿಂದಿನಿಂದಲೂ ನಾವು ಸಮಾಜವಾದಿ ಬೇರೆ ಬೇರೆ ತರದ್ದು ಹೇಳ್ಕೊಂಡ್ ಬಂದಿದೀವಿ. ಒಂದು ವರ್ಗದ ಜನ, ಒಂದು ದೊಡ್ಡ ವರ್ಗದ ಜನರು ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿದ್ದಾರೆ. ಸೊ ಇಂತಹ ಸಮಯದಲ್ಲಿ ಅವರು ಈ ವಿಷಯದಲ್ಲಿ ನಡ್ಕೊಂಡಂತ ರೀತಿ ತುಂಬಾ ಹೀನಾಯವಾಗಿ, ಒಂದ್ ರೀತಿ ತುಚ್ಛವಾಗಿ, ಒಂದ್ ರೀತಿ ತುಂಬಾ ಕೀಳು ಮಟ್ಟದ್ದಾಗಿತ್ತು. ಆ ಕಾರಣಕ್ಕೆ ಇದನ್ನ ನಾವು ಅವ್ರಿಗೆ ಹೇಳ್ಬೇಕು, ಸರ್ಕಾರ ಮುಟ್ಟುವವರೆಗೂ. ಮತ್ತೆ ಅವರು ಮಾಡಿರೋ ತಪ್ಪನ್ನ, ಅಂದ್ರೆ ಇದೇನೋ ಗಾದೆ ಇದೆಯಲ್ಲ ನಮ್ದು, ಯಾವ್ದು ಮಂಗ ತಿನ್ಬಿಟ್ಟು ಮೇಕೆ ಬಾಯಿಗೆ ಒರೆಸ್ತು ಅಂತ ಹೇಳಿ, ಆ ರೀತಿ ಅವರು ಅವರಿಂದ ಸ್ವತಃ ಅವರಿಂದ ಅವರ ಕೈಯಾರೆ ಆದಂತ ಕಗ್ಗೊಲೆಗಳು ಅಂತ ಹೇಳ್ಬೋದು. ಇದನ್ನ ಅವರು ಮಾಡಿದಂತ ತಪ್ಪನ್ನ ಇನ್ಯಾರೋ ಆ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಇವ್ರಿಗೆ ಅಸೋಸಿಯೇಷನ್ ಅವ್ರಿಗೆ ಅವ್ರಿಗೋ ಅವರನ್ನೋ ಇನ್ಯಾವುದೋ ಆ ಇವೆಂಟ್ ಇದ್ ಮಾಡಿದವ್ರನ್ನೋ ಅಥವಾ ಈ ಇತ್ತೀಚೆಗೆ ಅಟ್ಲೀಸ್ಟ್ ಒಂದಿಷ್ಟು ಏನ್ ಹೇಳ್ತೀವಿ ಪಾರದರ್ಶಕತೆಯನ್ನ ಒಂದಿಷ್ಟು ಇದನ್ನ ಅಕೌಂಟಬಿಲಿಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಂತ ಈ ಬೆಂಗಳೂರಿನ ಕಮಿಷನರ್ ಆದಂತ ದಯಾನಂದ್ ಅವ್ರನ್ನ ತಲೆದಂಡ ಏನ್ ಮಾಡಿದ್ದಾರೆ, ಮತ್ತೆ ಬೇರೆ ಬೇರೆ ಪೊಲೀಸ್ ಇವ್ರನ್ನ ಏನ್ ತಲೆದಂಡ ಮಾಡಿದ್ದಾರೆ, ಅದಕ್ಕೆ ನಮ್ಮ ವಿರೋಧ ಇದೆ. ಮತ್ತೆ ಇದು ನಿಮ್ಮ ದುರಾಡಳಿತ ಮತ್ತೆ ನಿಮ್ಮ ಲಜ್ಜೆಗೇಡಿತನ ಅನ್ನೋದನ್ನ ಮತ್ತೆ ಮತ್ತೆ ಪದೇ ಪದೇ ಇವರಿಗೆ ನಾಚಿಕೆ ಆಗೋವರೆಗೂ ಹೇಳ್ಬೇಕು ಅನ್ನೋ ಕಾರಣಕ್ಕೆ ನಾವು ಇಂತಹ ಕಾರ್ಯಕ್ರಮಗಳನ್ನ ಪದೇ ಪದೇ ಮಾಡ್ತಾ ಇದ್ದೀವಿ ಹೊರತು ಬೇರೇನು ಅಲ್ಲ. ಆದ್ರೆ ನಿಜವಾಗ್ಲೂ ನಾನು ಹೇಳೋದು, ಇವರು ಇದು ನಾವ್ ಹೇಳೋದು ಆಕಸ್ಮಿಕಗಳು ಆಗುತ್ತೆ, ಅದನ್ನ ನಾವು ಯಾರು ತಡೆಯೋದಕ್ಕಾಗಲ್ಲ. ಈ ತರದ್ದೇನೋ ಒಂದ್ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾದಾಗ ಆಗುತ್ತೆ. ಆದ್ರೆ ಈ ನಾಡಿನ ದೊರೆ ಅಥವಾ ರಾಜ್ಯದ ಮುಖ್ಯಮಂತ್ರಿ ಆದವ್ರಿಗೆ ಆ ಒಂದಿಷ್ಟು ಮುಂದಾಲೋಚನೆ, ಮುನ್ಸೂಚನೆ ಅಥವಾ ಒಂದಿಷ್ಟು ಪ್ರಿಪರೇಷನ್ ಇಲ್ಲದೆ ಅವ್ರ ಇನ್ನೊಂದು ಹೇಳ್ಬೇಕಂದ್ರೆ ಅವ್ರ ಕಾರ್ಯದರ್ಶಿ ಐಡಿಯಾ ಕೊಟ್ಟರು ಅಂತ ಕೊನೆಗೆ ಅವ್ರ ಕಾರ್ಯದರ್ಶಿಯನ್ನು ಸಸ್ಪೆಂಡ್ ಮಾಡಾಕಿದ್ದಾರೆ. ಅಂದ್ರೆ ನಾವ್ ಹೇಳೋದು ಮುಖ್ಯಮಂತ್ರಿಗಳೇ, ನೀವು ಅಷ್ಟು ಅಪ್ರಬುದ್ಧ, ಅಷ್ಟೊಂದು ದಡ್ರ ಆಗಿದ್ರೆ ಆ ಒಂದಿಷ್ಟು ಕನಿಷ್ಠ ಒಬ್ಬ ಮುಖ್ಯಮಂತ್ರಿಗೆ ಈ ರಾಜ್ಯದ ಒಟ್ಟಾರೆ ಇದನ್ನ ಕಾಯುವಂತ ದೊರೆ ಹಂಚ್ಕೊಂಡವರಿಗೆ ಇರ್ಬೇಕಾದಂತ ಒಂದು ಕನಿಷ್ಠ ಜ್ಞಾನ ನಿಮ್ಗೆ ಇರದೆ ಹೋಯ್ತಾ? ಅದೊಂದು ಕಡೆ ಆದ್ರೆ ಅದನ್ನ ತಪ್ಪೊಪ್ಕೊಂಡ್ಬಿಟ್ಟಿದ್ರೆ ಎಷ್ಟೋ ಜನ ನಿಮ್ಮ ಅಭಿಮಾನಿಗಳು ಏ ಅಂದ್ರೆ ನಮ್ಮಂತವ್ರು ಕೂಡ ಇರ್ಲಿ, ಇದಾಗುತ್ತಪ್ಪ, ನಾವು ಅವ್ರ ಜೊತೆ ನಿಂತ್ಕೋತೀವಿ ಅಂತ ಹೇಳ್ಬೋದಿತ್ತು. ಆದ್ರೆ ನೀವು ಮಾಡಿರುವಂತ ನಿಜವಾಗ್ಲೂ ಲಜ್ಜೆಗೇಡಿ ನಿಕೃಷ್ಟ ಕೆಲಸ ಅಂತ ಹೇಳಿದ್ರೆ ನೀವು ಅದನ್ನ ಒಪ್ಕೊಳ್ದೆ ಬೇರೆಯವ್ರ ಮೂತಿಗೊರೆಸಿ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡೋದು, ಅದು ಅವ್ರನ್ನ ಇದ್ ಮಾಡೋದು, ಜೈಲ್ ಕಟ್ಟೋದು, ಅವ್ರ ಮೇಲೆ FIR ಮಾಡಿಸೋದು ಇದೆಯಲ್ಲ, ಇದು ನಿಜವಾಗ್ಲೂ ಒಣಗೇಡಿತನ ಅಥವಾ ಒಂದು ಬೇಜವಾಬ್ದಾರಿತನ ಅನ್ನೋದು ನಿಜವಾಗ್ಲೂ ಎದ್ ಕಾಣುತ್ತೆ. ಅದಲ್ಲದೆ ನೀವು ಕೊಡ್ತಾ ಇರುವಂತ ಇದು ಏನ್ ಹೇಳ್ತೀವಿ ಪರಿಹಾರ, ಯಾರ್ ದುಡ್ಡು? ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸೆಲ್ಫಿ ಹುಚ್ಚಿಗೆ ಬಲಿಯಾದಂತ ಅವ್ರ ಮಕ್ಳಿಗೆ ಕೊಡ್ಲಿ. ನಾನು ಹೇಳೋದು ಲಕ್ಷಗಳಲ್ಲ ಕೋಟಿಗಳಲ್ಲಿ ಕೊಟ್ರು ಅವ್ರ ಯಾರನ್ನು ನೀವು ಅವರ ಭವಿಷ್ಯವನ್ನ, ಅವರನ್ನ, ಅವ್ರ ತಂದೆ ತಾಯಿಗಳ ನೋವನ್ನ ಒಂದಿಷ್ಟು ಕಮ್ಮಿ ಮಾಡಕ್ಕಾಗಲ್ಲ. ಆದ್ರೆ ನೀವು ಕೊಡ್ತಾ ಇರೋದು ಮತ್ತದೇ ಯಾರ್ದ ಹಣ? ಮತ್ತೆ ಜನರ ತೆರಿಗೆ. ಯಾರು ನೋಡಿ ಅಲ್ಲಿ ಕಷ್ಟಪಟ್ಟು ಆಟೋ ಓಡಿಸೋ, ಇನ್ನೇನೋ ಈ ಬೀದಿ ಬೀದಿಲಿ ಇದ್ ಮಾಡ್ದೋ, ಇನ್ಯಾರೋ ಕಷ್ಟಪಟ್ಟು ಅವ್ರ ಕಷ್ಟದ ದುಡಿಮೆಯನ್ನ ನೀವು ಈ ತರ ನಿಮ್ಮ ತಪ್ಪಿಗೆ ನೀವು ಇದನ್ನ ಬಳಸ್ಕೊತಾ ಇದೀರಲ್ಲ, ಅದು ನಿಜವಾಗ್ಲೂ ತಪ್ಪು ಅನ್ನೋದು ನನ್ನ ಹೇಳೋದು. ಅದಕ್ ಬಿಟ್ರೆ ನಿಮ್ಗೆ ಹೇಳ್ತಾ ಇರೋದು ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಇದು ನಿಲುವು. ಅದ್ರ ಆಚೆಗೆ ನಿಮ್ಗೆ ಅಂದ್ರೆ ಜನಗಳಿಗೆ ಹೇಳೋದು ಏನಂದ್ರೆ, ಸ್ನೇಹಿತರೆ ನೋಡಿ, ಇದು ಇವ್ರೆಲ್ರೂ ಇವ್ರ್ಯಾರು ಜನಗೋಸ್ಕರ, ಜನರ ಉದ್ಧಾರಕ್ಕೋ, ಜನರ ಸಬಲೀಕರಣಕ್ಕೋ ಪ್ರಾಮಾಣಿಕೋ ಕೆಲಸ ಮಾಡ್ತವ್ರಲ್ಲ. ಹಂಗ್ ಮಾಡಿದ್ರೆ ಇದು ಬರೀ ಇದು ಏನ್ ಹೇಳ್ತೀವಿ, ಒಂದು ಸಾಂಕೇತಿಕವಾಗಿ ನೋಡ್ತಾ ಮಾಡ್ತಾ ಇದೀವಿ ಅಷ್ಟೇ. ಈ ತರ ಮಾಡೋದಾದ್ರೆ ದಿನಂ ಪ್ರತಿ ದಿನ ಮಾಡ್ಬೇಕಾಗತ್ತೆ, ನಾವು ಸಂತಾಪ ಸೂಚಿಸ್ಕೊಂಡಿರ್ಬೇಕಾಗತ್ತೆ. ಯಾಕೆಂದ್ರೆ ದಿನಂಪ್ರತಿ ಇವತ್ತು ರಸ್ತೆ ಗುಂಡಿಗಳಿಗೆ, ಇನ್ಯಾವ್ದೋ ರೈತರು ಬೆಲೆ ಇಲ್ಲದೆ ಬೇರೆ ಬೇರೆ ಕಷ್ಟಗಳಿಗೆ ಬಂದ್ರೆ, ಅಂದ್ರೆ ಪೂರ್ತಿ ಅತಿವೃಷ್ಟಿ ಇಲ್ಲ, ಇದು ಬರಗಾಲ, ಈ ತರದ ರೇಟ್ ಸಿಗಲ್ಲ. ಅದ್ರ ಮಧ್ಯೆ ಎಷ್ಟ್ ಜನ ಸಾಯ್ತಾ ಇದಾರೆ, ಯುವಕರು ಎಷ್ಟ್ ಜನ ಸಾಯ್ತಾ ಇದಾರೆ, ಬೇರೆ ಬೇರೆ ಅಂದ್ರೆ ಈ ಒಟ್ಟಾರೆ ನಿಮ್ಮ ಈ ಒಟ್ಟಾರೆ ವ್ಯವಸ್ಥೆಯ ಬಲಿಪಶುಗಳಾಗಿ ದಿನಕ್ಕೆ ನೂರಾರು ಜನ ಸಾಯ್ತಾ ಇದಾರೆ. ಹಂಗಿದ್ರೆ ಹಂಗ್ ನೋಡಿದ್ರೆ ದಿನ ನಾವು ಸಂತಾಪ ಸೂಚಿಸ್ತಾನೆ ಇರ್ಬೇಕಾಗತ್ತೆ. ಆದ್ರೆ ನೀವು ನೇರವಾಗಿ ನಿಮ್ಮದೇ ವೈಯಕ್ತಿಕ ಬೇಜವಾಬ್ದಾರಿಯಿಂದ ಸತ್ತಿರೋದು, ಮತ್ತೆ ಈ ತರ ಹೇಳೋದು, ಜನರಿಗೆ ಹೇಳೋದು, ಈ ತರ ದಿನಂಪ್ರತಿ ಜನಗಳು ಸಾಯ್ತಾ ಇದಾರೆ. ಅದಾದ್ಮೇಲೆ RCB ಅನ್ನೋದು ಒಂದು ಫ್ರಾಂಚೈಸಿ ಕ್ಲಬ್ ಅದೇನೇ ಇರ್ಲಿ, ಆದ್ರೆ ಆಟಗಾರರು ನಮ್ಮವರೇ, ಮತ್ತೊಂದಿಷ್ಟು ಅದು ಬೇರೆ ಬೇರೆ ರೀತಿಯಾದ ಅಭಿಮಾನಿಗಳಿದ್ದಾರೆ, ಎಲ್ಲ ಸರಿ. ಆದ್ರೆ ಈ ಫ್ರಾಂಚೈಸಿ ಅಥವಾ ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾ ಇದಾರೆ, ನಮ್ಮದೇ ಯುವಕರನ್ನ, ನಮ್ಮದೇ ಮನೆಯ ಮಕ್ಕಳನ್ನ ಜೂಜುಗಾರರನ್ನಾಗಿ ಮಾಡ್ತಾ ಇದಾರೆ. ಹೇಳಿ, ಜೂಜುಗಾರರನ್ನಾಗಿ ಮಾಡ್ತಾ ಇದ್ದಾರೆ. IPL ಗೆ ಎಷ್ಟು ಜನ ನೀವು ಎಣಿಸ್ಕೊಂಡ್ ಬನ್ನಿ, ನಿಮ್ಗೆ ಗೊತ್ತಿರೋ ತರ, ನೀವ್ ಯಾರು ನೋಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಿರೋ ತರ ನಿಮ್ಮ ಗೊತ್ತಿರೋ ಹಳ್ಳಿಗಳಲ್ಲಿ ಒಬ್ಬನಾದ್ರೂ ಈ ತರದಕ್ಕೆ ಸುಸೈಡ್ ಮಾಡ್ಕೊಂಡಿರ್ತಾರೆ. ಒಬ್ಬೊಬ್ಬ ಯುವಕರು ಎಷ್ಟು ಸಾವಿರ ಹಳ್ಳಿಗಳಿದೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ.
ಅಷ್ಟು ಹಳ್ಳಿಗಳಲ್ಲಿ ಒಬ್ಬ ಒಬ್ಬ ಯುವಕ ಅಂದ್ರೆ ಎಷ್ಟು ಜನ ಆಗ್ತಾರ್ರಿ? ಇನ್ನು ಎಷ್ಟು ಜನ ಇನ್ನು ಸಾಯ್ದೆ ಏನೋ ಗಟ್ಟಿ ಮನ್ಸಲ್ಲಿ ಹಂಗೋಯ್ತು ಹಿಂಗೋಯ್ತು ಏನೋ ಏನೋ ಬದುಕ್ತಾ ಇದಾರೆ. ಎಷ್ಟು ಮನೆಗಳು ಬೀದಿ ಪಾಲಾಗಿಲ್ಲ, ಎಷ್ಟು ತಂದೆಗಳು ಅವ್ರ ಫ್ಯಾಮಿಲಿ, ಎಷ್ಟು ತಂದೆ ಅಂದ್ರೆ ಈಗ ಮೊನ್ನೆ ಮೈಸೂರಲ್ಲಿ ಒಂದ್ ಇಡೀ ಫ್ಯಾಮಿಲಿ ಸತ್ತೋಗ್ಬಿಟ್ರು ಇದೇ ಜೂಜಾಟಕ್ಕೆ ಬಲಿಯಾಗಿ. ಈ ತರ ಎಷ್ಟೆಷ್ಟೋ ಫ್ಯಾಮಿಲಿಗಳು ಅಂದ್ರೆ ರಿಪೋರ್ಟೇ ಆಗದೆ ವರದಿ ಆಗದೆ ಸತ್ತೋಗ್ತಾ ಇದಾರಲ್ರಿ. ಇದನ್ನ ಯಾರು ಕೇಳೋರು? ಇದನ್ನ ಯಾರು ಇದ್ರ ಬಗ್ಗೆ ಗಮನ ಹರಿಸೋರು? ಇದೆಲ್ಲ ನಮ್ಗೆ ಯಾಕೆ ಬೇಡ? ನಾವ್ ಯಾವ್ದ್ರ ಬಗ್ಗೆ ನಿಜವಾಗ್ಲೂ ಚಿಂತೆ ಮಾಡ್ಬೇಕು, ಯೋಚಿಸ್ಬೇಕು. ಇದನ್ನ ನಾವು ಜನರು ನಾನು ಹೇಳ್ತಾ ಇರೋದು, ದಯಮಾಡಿ ಇದ್ರ ಬಗ್ಗೆ ನೀವು ಯೋಚನೆಗಳನ್ನ ಮಾಡಿ. ನಾವ್ ಏನ್ ಓಟ್ ಮತವನ್ನ ಹಾಕ್ತಾ ಇದೀವಿ, ಯಾರ್ಗ್ ಹಾಕ್ತಾ ಇದೀವಿ, ನಿಜವಾಗ್ಲೂ ಯೋಗ್ಯ ನಾವು, ಮತ್ತೆ ಯಾಕಾಗಿ ಹಾಕ್ತಾ ಇದೀವಿ? ದುಡ್ಡುಗೋ, ಇನ್ಯಾವ್ದು ಧರ್ಮದ ಜಾತಿಯ ಇನ್ಯಾವ್ದು ಆಮಿಷಗಳಿಗೋ, ಎಣ್ಣೆಗೋ ತುಂಡುಗೋ, ಏನಕ್ಕೆ? ನಮ್ಮ ತೆರಿಗೆ ಹಣ ಎಷ್ಟು ಲೂಟಿ ಆಗ್ತಾ ಇದೆ? ರಾಜಕಾರಣಿಗಳಿಗೆ ಕೋಟಿ ಕೋಟಿ ಹಣಗಳು ಎಲ್ಲಿಂದ ಬರುತ್ತೆ? 15 ಕೋಟಿ ಖರ್ಚು ಮಾಡಿದ್ದಾರೆ RCB ಸಂಭ್ರಮಾಚರಣೆಗೆ. ಯಾರ ದುಡ್ಡು? ಯಾರನ್ನ ಹೇಳಿ ಕೇಳಿ ಮಾಡಿದ್ರು? ಎಲ್ಲಾರು ಕೇಳ್ಬೇಕಲ್ವ ನಾವು? ಆ ಕಾರಣಕ್ಕೆ ಮತ್ತೆ ಮತ್ತೆ ಈ ಸಂತಾಪ ಸೂಚಕ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದೀವಿ. ಅದ್ರಾಚೆಗೆ ನಾವು ಮುಖ್ಯವಾಗಿ ಇದನ್ನ ಒಂದು ನಿಮಿಷ ಇದಿರ್ಲಿ, ಇದು ಹಿಂದೆ ಇಡಿ ಇದು. ಸೊ ಮುಖ್ಯವಾಗಿ ಇದ್ರ ಆಚೆಗೆ ಇವತ್ತು ಒಂದು ಕೇಂದ್ರದ ಮಟ್ಟದಲ್ಲಿ ಅಂದ್ರೆ ಬೇರೆ ಹೊರರಾಜ್ಯದಲ್ಲಿ ವಿಮಾನ ಅಪಘಾತಕ್ಕೆ ಬಲಿಯಾದಂತಹ ಸುಮಾರು ಸರಿಯಾದ ಅಂಕಿ ಸಂಖ್ಯೆಗಳು ಅಂಕಿಅಂಶಗಳು ಗೊತ್ತಾಗ್ತಾ ಇಲ್ಲ. 171 ಅಂತಾರೆ, ಇನ್ನು 200 ಅಂತಾರೆ, 242 ಅಲ್ಲಿದ್ದಂಥವ್ರು 242 ಜನ, 248 ಜನ ವಿತ್ ಆಲ್ ಕ್ರೂ ಎಲ್ಲ ಸೇರಿ, ಎಲ್ಲ ಇವರೆಲ್ಲ ಸೇರಿ, ಸಿಬ್ಬಂದಿಗಳೆಲ್ಲ ಸೇರಿ. ಆದ್ರೆ ನಿಜವಾಗ್ಲೂ ಇಲ್ಲಿವರೆಗೂ ಎಷ್ಟು ಜನ ಸರಿಯಾ ಸತ್ತಿರುವಂತ ಇದು ಸಂಖ್ಯೆ ಇನ್ನು ಮಾಹಿತಿ ಬಂದಿಲ್ಲ. ಅದಲ್ಲದೆ ಅಲ್ಲಿ ಹಾಸ್ಟೆಲ್ಗೆ ಅದೇನ್ ಗುದ್ದಿದೆಯಲ್ಲ, ಅಲ್ಲಿ ಹಾಸ್ಟೆಲ್ ಅಲ್ಲಿ ಇದ್ದಂತ ಮಕ್ಳಿಗೆ ಏನಾಯ್ತು ಅನ್ನೋದು ಇನ್ನೂ ನಿಖರವಾದ ವರದಿ ನಮ್ಗೆ ಇನ್ನೂ ಸಿಗ್ತಾ ಇಲ್ಲ. ಅವ್ರಿಗೂ ಹೃದಯಾಂತರಾಳದಿಂದ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ, ಇದನ್ನ ಏನನ್ಬೇಕು, ಅಪಘಾತ ಅನ್ಬೇಕು ಅಥವಾ ಇದೊಂಥರ ಅಪಘಾತ, 100% ಅಪಘಾತನೇ ಅದು. ಆದ್ರೆ ಯಾರ ಬೇಜವಾಬ್ದಾರಿ, ಇನ್ನು ಅದು ಯಾರ ಅಕೌಂಟಬಿಲಿಟಿ, ಇದನ್ನ ಯಾರು ತಗೋಬೇಕು, ಯಾರು ಹೊರಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಗೊಂದಲಗಳಿದೆ. ಆದ್ರೆ ಒಟ್ಟಾರೆ ಇದು ಅಲ್ಲಿಯ ಏರ್ ಇಂಡಿಯಾ ಇದಕ್ಕೆ ಸಂಸ್ಥೆ ಏನಿದೆ ಅದು ಮತ್ತೆ ಕೇಂದ್ರ ಸರ್ಕಾರದ ಇದರದೇ ಒಂದು ಭಾಗವಾದ ಅದಕ್ಕೂ ಒಂದು ಸಂಸ್ಥೆಗಳಿದೆ. ಇವೆಲ್ಲರೂ ದಯಮಾಡಿ ಇನ್ನೊಂದಿಷ್ಟು ಎಚ್ಚೆತ್ಕೊಳ್ಳಿ. ಇನ್ ಮುಂದೆ ಈ ರೀತಿಯಾದ ಅನಾಹುತಗಳು 100-200 ಜನ ಅಂದ್ರೆ ನೋಡಿ, 200 ಜನರು ಸತ್ತೋಗಿದ್ದಾರೆ ಅಂದ್ರೆ ನಿಜವಾಗ್ಲೂ ಮನ ಕುಲ್ಕುವಂತ ವಿಷಯ. ಅವ್ರಿಗೆಲ್ಲ ಆ ದೇವರು ಶಾಂತಿ ಕೊಡ್ಲಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ಕೋ ಪೈಲಟ್ ಮಂಗಳೂರಿನವರಾದಂತಹ ಕುಂದರ್ ಅಂತ ಅಂದ್ಬಿಟ್ಟು ಅವರು ಕೂಡ ಸತ್ತೋಗಿದ್ದಾರೆ. ಅವ್ರಿಗೆ ಮತ್ತೆ ಅವರ ಕುಟುಂಬಕ್ಕೆ ಅದನ್ನ ತಡ್ಕೊಳ್ಳುವಂತ ಒಂದು ಶಕ್ತಿಯನ್ನ ಕೊಡ್ಲಿ ಮತ್ತೆ ಶಾಂತಿಯನ್ನ ಕೊಡ್ಲಿ ಅಂತ ನಾವು ಇಡೀ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ಕೇಳ್ಕೊತೀವಿ. ಹಾಗಾಗಿ ದಯಮಾಡಿ ಇಂಥ ಅನಾಹುತಗಳು ಇನ್ಮೇಲೆ ಆಗದಿರ್ಲಿ ಅನ್ನೋದು ಈ ವಿಶ್ವಾತ್ಮದಲ್ಲಿ ಪ್ರಕೃತಿಯಲ್ಲಿ ನಾವು ಕೇಳ್ಕೊತಾ, ಇನ್ ಮುಂದಕ್ಕೆ ಈ ತರದ ಸಾವು ನೋವುಗಳು ಕಮ್ಮಿ ಆಗ್ಲಪ್ಪ, ಒಂದಿಷ್ಟು ಜನರಲ್ಲಿ ಶಾಂತಿ ಸುವ್ಯವಸ್ಥೆ, ಒಟ್ಟಾರೆ ಮನದಲ್ಲಿ ಶಾಂತಿ ನೆಲೆಸ್ಲಿ ಅಂತ ಹೇಳ್ತಾ ನಮ್ಮ ರಾಜ್ಯ ಕಾರ್ಯದರ್ಶಿ ಆದಂತ ಶ್ರೀಕುಮಾರ್ ಅವರು ಇದ್ದಾರೆ, ಮತ್ತೆ ನಮ್ಮ ತುಮಕೂರು ಜಿಲ್ಲಾಧ್ಯಕ್ಷರಾದಂತ ಇವರು ಶ್ರೀನಿವಾಸ ಮೂರ್ತಿ ಅವರಿದ್ದಾರೆ. ಇವರಲ್ಲಿ ನಮ್ಮವ್ರು ಯಾರಾದ್ರೂ ಮಾತನಾಡೋದಿರೋದನ್ನ ಮಾತನಾಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇಲ್ಲಿ ಮುಳುಗಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಏನು ನಾವಿಲ್ಲಿ ಒಂದು ಬೆಂಗಳೂರು ಉತ್ತರ ಜಿಲ್ಲೆ ಒಂದು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಸಂತಾಪ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ನಾವು ಒಂದು ಸಂತಾಪ ಕಾರ್ಯಕ್ರಮ ಮಾಡೋಣ ಅಂದ್ಕೊಂಡು, ಆದರೆ ದುರದೃಷ್ಟವತ್ತು ಒಂದು ಏನು ಗುಜರಾತಿನ ಅಹಮದಾಬಾದ್ನಲ್ಲಿ 242 ಜನ ಏನು ಅದರಲ್ಲಿ ಒಂದು 170 ಜನ ಭಾರತೀಯರು, ಏನು ಒಂದು 58 ಜನ ಬ್ರಿಟಿಷರು ಮತ್ತು ಇಬ್ಬರು ಏನೋ ಕೆನಡಾ ಪ್ರಜೆ ಅವರು ಒಂದು ಏನು ವಿಮಾನ ಅಪಘಾತದಲ್ಲಿ ಕತ್ಲಾಗಿದ್ದಾರೆ ಅಂತ ವಿಷಯ ಬಂದಿದೆ. ಆ ದುರದೃಷ್ಟವತ್ತು ನಮ್ಮ ಇದು ಒಂದು ಆಚರಣೆ ಮಾಡೋ ಒಂದು ದುರ್ಗತಿ ಬಂದಿದೆ. ಇದಕ್ಕಾಗಿ ಒಂದು ವಿಷಾದನೆ ಒಂದು ತಿಳಿಸುತ್ತಾ, ಏನಿದು ನಮ್ಮ ಬೆಂಗಳೂರಿನ ವಿಷಯಕ್ಕೆ ಬಂದಾಗ ಸಿದ್ದರಾಮಯ್ಯರವರು ಮೊದಲು ಯೋಚನೆ ಮಾಡಬೇಕಾಗಿತ್ತು. ಅವರು ಏನು ಕರ್ನಾಟಕ ರಾಜ್ಯನ ಪ್ರತಿನಿಧಿಸ್ತಿದ್ದೀರಾ, ಏನು IPL ಏನು ಗೆದ್ಕೊಂಡು ಕಪ್ ತಗೊಂಡಿದ್ದಾರೆ, ಅವರು ಕರ್ನಾಟಕ ರಾಜ್ಯದಿಂದ ಪ್ರತಿನಿಧಿಸಿದ್ರಾ? ಅಥವಾ ಏನು ಒಂದು ವರ್ಲ್ಡ್ ಕಪ್ ನಡೆಯುತ್ತೆ ಎಲ್ಲ ಏನು ಅಂತಾರಾಜ್ಯದಲ್ಲಿ, ಅದರಲ್ಲಿ ಆ ಥರದ್ರಲ್ಲಿ ಏನೋ ಗೆದ್ದು ಕರ್ನಾಟಕದವರು ಬಂದಿದ್ರೆ ಆಚರಣೆ ಮಾಡೋ ಒಂದು ಅವಕಾಶ ಇತ್ತು, ಒಂದು ಮಾಡುವುದಿತ್ತು. ಆದ್ರೆ ಇದೊಂದು ಜೂಜಿದು, ಸಾವಿರಾರು ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ, ಎಲ್ಲ ಸೂಸೈಡ್ ಮಾಡ್ಕೊತಾ ಇದ್ದಾರೆ, ಅವ್ರ ಅಪ್ಪ ಅಮ್ಮ ಹೆಸರು ಬರ್ದಿ ಸಾಯ್ತಿದ್ದಾರೆ, ಸಾಲ ಕೊಟ್ಟಿರೋ IPL ಇಂದ ಯಾರು ಟಾರ್ಚರ್ ಕೊಡ್ತಾರೆ ಅವ್ರ ಹೆಸರು ಬರ್ದು ಸಾಯ್ತಿದ್ದಾರೆ. ಆ ತರದ ಒಂದು ಅವೇರ್ನೆಸ್ ಕೊಡ್ಬೇಕಾಯ್ತು ಸಿದ್ದರಾಮಯ್ಯರವರು. ಈ ವಿಷಯ ಏನು ಈ ಕಾಲ್ ತುಳಿತ ಆದ್ಮೇಲೆ ಅವೇರ್ನೆಸ್ ಕೊಡ್ಬೇಕಾಯ್ತು. IPL ನ ಬ್ಯಾನ್ ಮಾಡೋದಕ್ಕೆ ಒಂದು ಸೆಂಟ್ರಲ್ ಒಂದು ಪತ್ರ ಬರಬೇಕಿತ್ತು. ಸಾವಿರಾರು ಏನಕ್ಕೆ ಈ ತರ ಹೇಳ್ತಾ ಇದ್ದೀನಿ, ಮುಂದೆ ನಾವು ಯಾವ ತರ IPL ಇಂದ ನಾವು ಯುವಜನ ಕಾಪಾಡಬೇಕು, ಅದನ್ನ ಒಂದು ಸ್ಟೆಪ್ ತಗೊಳ್ಬೇಕಿತ್ತು. ಅದ್ರ ಬದಲು ಇವರು ಇಷ್ಟ ಬಂದಂಗೆ ಏನು ನಮ್ಮ ರಘುವನ್ನ ಹೇಳ್ದಂಗೆ ಎಲ್ಲ ಇಷ್ಟ ಬಂದಂಗೆ ಅವ್ರು ಯಾರು ಬಾಯಿ ಬರ್ತದೋ ಅವ್ರ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು, ಇದು ಇವರು ಮಾಡಿರೋ ತಪ್ಪುಗಳಿಗೆ ಅವ್ರು ಯಾರು ಮೋದಿಗಳು ಹೊಸದು. ಇಡೀ ರಾಜ್ಯದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ IPL ದಂಧೆಗೆ ಜೂಜು ಆಡೋದಕ್ಕೆ ಒಂದು ಏನ್ ಬಲಿ ಆಗ್ತಿದ್ರೆ ಮಕ್ಕಳುಗಳು, ಅವ್ರನ್ನ ಅವೇರ್ನೆಸ್ ತಗೊಂಡು IPL ಇಂದ ದೂರ ತರೋ ಕೆಲಸ ನಮ್ಮ ಇಡೀ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕಿತ್ತು ಕೆಲಸ ಇದು. ಆದ್ರೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಏನು ಜೂಜು ಆಡ್ತಿದ್ದಾರೆ, ಏನ್ ಮದ್ಯ ದೊರೆಗಳು ಏನ್ ಮದ್ಯ ಹರ್ಸ್ಬಿಟ್ಟಿದ್ದಾರೆ IPL ಅಲ್ಲಿ. ಆ ತರ ಒಂದು IPL ಟೂರ್ನಿನ ವಿಧಾನಸೌಧ ಮೆಟ್ಲಲ್ಲಿ ಕರ್ಕೊಂಡ್ಬಂದು ಸನ್ಮಾನ ಮಾಡಿ ಕರ್ನಾಟಕ ರಾಜ್ಯದ ಯುವ ಜನತೆಗಳು ಇರ್ಬೋದು, ಸಿರಿವಂತರು ಇರ್ಬೋದು, ಬಡವರು ಇರ್ಬೋದು, ಅವರೆಲ್ಲ ಈ IPL ನ ಸಿದ್ದರಾಮಯ್ಯವರೇ ಪ್ರೋತ್ಸಾಹ ಮಾಡಿವ್ರೆ ನಮ್ಮ CM ಅವರು. ನಾವು IPL betting ಆಡೋದೇನು ತಪ್ಪೇನಲ್ಲ ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಈಗ ಅದು ಮೆಸೇಜ್ ಕೊಟ್ಟಿದ್ದಾರೆ. ಈಗ ಅವರೇ ಒಪ್ಕೊಂಡಿರ್ಬೇಕಾದ್ರೆ, CM ಒಪ್ಕೊಂಡಿರ್ಬೇಕಾದ್ರೆ ನಾವು ಸಣ್ಣ ಪುಟ್ಟ IPL betting ಆಡಿದ್ರೆ ತಪ್ಪೇನಿರಲ್ಲ, ಅದು ಮನಸ್ಸಿಗೆ ಬರ್ತದಲ್ಲ. ಅರೆ ಎಲ್ಲ ಕಾಲ್ ತುಳಿತ ಏನೋ ಒಂದು ಆಗೋಯ್ತು, ಏನು ಜನಗಳು ಒಂದು ಜನಗಳದ್ದು ತಪ್ಪಿದೆ, ಅದು ಒಂದು ಆಯ್ತು. ಮುಂದೆ ನೀವು ಏನು ಇದು ಆಕ್ಷನ್ ತಗೊಂಡ್ರಾ?
ಒಂದು IPL, ಅದು IPL ಟೂರ್ನಿನ ಬ್ಯಾನ್ ಮಾಡಕ್ ಒಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಲೆಟರ್ ಬರೀರಿ. ಮತ್ತೆ ಏನು ಈ ತರ ಸಾಯ್ತಿದ್ದಾರೆ ಅವ್ರಿಗೆಲ್ಲ ಒಂದು ಅವೇರ್ನೆಸ್ ಕೊಡಿ. ಅದು ಬಿಟ್ಟು ನೀವು IPL ದಂಧೆಕೋರರುಗಳನ್ನ, ಜೂಜುಕೋರರುಗಳು ಕರ್ಕೊಂಬಂದು ವಿಧಾನಸೌಧ, ಶ್ರೇಷ್ಠವಾದ ವಿಧಾನಸೌಧ ಕೆಂಗಲ್ ಹನುಮಂತಯ್ಯ ಕಟ್ಟಿರೋದು ಇದಕ್ಕೇನ್ರಿ? ಸ್ವಲ್ಪ ನೀವು ಏನು ತಿನ್ಬೆ ತಿನ್ನ ಅನ್ನ ಜೀರ್ಣ ಆಗ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಕೆಂಗಲ್ ಹನುಮಂತಯ್ಯ ಮತ್ತೆ ಎಲ್ಲ ರಕ್ತ ಸುರ್ಕೊಂಡು ಏನ್ ಕಟ್ಟಿದ್ದಾರೆ ಅವ್ರನ್ನೆಲ್ಲ ಈ ಜೂಜುಕೋರರುಗಳು ಕಾಮನ್ ನೀವು ವಿಧಾನಸೌಧ ಮೆಟ್ಟಿಲು ಸನ್ಮಾನ ಮಾಡ್ತೀರಾ ಅಂದ್ರೆ ಕರ್ನಾಟಕದ ಮಕ್ಕಳುಗಳು ಎಲ್ಲ ಬೇಕು. ದಯವಿಟ್ಟು ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಮತ್ತೆ ಜನತೆನೂ ಅಷ್ಟೇ, ನಿಮ್ಮ ಮಕ್ಕಳುಗಳು ಏನ್ ಮಾಡ್ತಿದ್ದಾರೆ, ಏನು ಎಲ್ಲಿ ಹೋಗ್ತಿದ್ದಾರೆ ಅದನ್ನ ಸ್ವಲ್ಪ ನೀವು ಅವರು ಏನು ಅವ್ರಿಗೆ ಪ್ರಬುದ್ಧರಾಗೋ ವಯಸ್ಸು ಬರೋವರೆಗೂ ನೀವು ದಯವಿಟ್ಟು ಮಕ್ಕಳುಗಳನ್ನ ಬೆಳೆಸೋ ರೀತಿ ಅವ್ರನ್ನ ನೀವು ಸ್ವಲ್ಪ ನೋಡ್ಕೊಳ್ಬೇಕು ದಯವಿಟ್ಟು. ಯಾಕಂದ್ರೆ ಇಲ್ಲಿ ಬಲಿಯಾಗಿರೋದ್ರಲ್ಲಿ 20, 22 ವರ್ಷ ಆಚೆ ಬಂದವ್ರೆ. ಹಾಗಾಗಿ ಏನು ನಾವು ಈ ಅಹಮದಾಬಾದ್ ವಿಷಯ ಬಂದಾಗ ದಯವಿಟ್ಟು ಈ ಮೋದಿರವರು ನೀವು ಜವಾಬ್ದಾರಿ ಹೊರಲೇಬೇಕು. ಯಾಕಂದ್ರೆ ಇದೇ ಒಂದು ರೈಲು ಅಪಘಾತವಾದಾಗ ಶಾಸ್ತ್ರಿಯರವರು ಪ್ರಧಾನಮಂತ್ರಿಗೆ ರಾಜೀನಾಮೆ ಕೊಟ್ಟಿದ್ರು. ಇದು ಮೊನ್ನೆ ಒಂದು ಪಾಲ್ಗಾಮ್ ದುರಂತ ಏನು ಪಾಕಿಸ್ತಾನದವ್ರು ಬ್ಲಾಸ್ಟ್ ಮಾಡಿದ್ರು. ಮತ್ತೆ ಮೊನ್ನೆ ಒಂದು ಗುಜರಾತ್ ಅಲ್ಲಿ ಒಂದು ರೈಲು ದುರಂತ ಆಗಿದೆ. ಇವತ್ತೊಂದು ಅದೇ ಗುಜರಾತ್ ಅಹಮದಾಬಾದ್ ಅಲ್ಲಿ ಒಂದು ಏನು ವಿಮಾನ ಪತನ ಆಗಿದೆ. ಇದಕ್ಕೆಲ್ಲ ಹೊಣೆ ಯಾರು? ಏರ್ ಇಂಡಿಯಾನ ನೀವು ಪ್ರೈವೇಟೈಸ್ ಮಾಡ್ಬಿಟ್ಟು, ಅಲ್ಲಿ ಪ್ರೈವೇಟೈಸ್ ಮಾಡಿದಾಗ ಅವರು 100 ಇರೋದನ್ನ 200, 200 ಇರೋದನ್ನ 500 ನೀವು ಏರ್ಕ್ರಾಫ್ಟ್ ನ ತಗೊಂಡ್ಬಿಟ್ಟು ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದನ್ನ ಸುಸ್ಥಿತಿಲಿ ಇರೋಕ್ಕಾಗಲ್ಲ. ಅದೇ ಇದಕ್ಕೆ ಬಂದಿರೋ ಕಾರಣ. ಎಲ್ಲ ದುಡ್ಡು ಮಾಡೋ ದುಡ್ಡು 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 ಮಾಡೋ ಹಿಂದೆ ಹೋಗ್ಬಿಟ್ಮೇಲೆ ಭಾರತದ ಜನಗಳನ್ನ ಕಾಪಾಡೋರು ಯಾರಪ್ಪ? ದಯವಿಟ್ಟು ಇದನ್ನ ಯಾರು ಸೆಂಟ್ರಲ್ ಅಲ್ಲಿ ಯಾರಿದ್ದಾರೆ ಅವರು ಇದನ್ನ ಹೊರೆ ತಗೊಳ್ಳೇಬೇಕು. ದಯವಿಟ್ಟು ನೀವು ಅದಕ್ಕೆ ಒಂದು ರಾಜೀನಾಮೆ ಕೊಡ್ಲೇಬೇಕು ಅಂತ ನಾವು KRS ಪಕ್ಷದಿಂದ ಆಗ್ರಹಿಸ್ತಾ ನಮ್ಮ ತುಮಕೂರು ಜಿಲ್ಲಾಧ್ಯಕ್ಷರು ಒಂದೆರಡು ಮಾತಾಡ್ಬೇಕು, ಶ್ರೀನಿವಾಸ ಮೂರ್ತಿರವರು.
ಬಂಧುಗಳೇ ನಮಸ್ಕಾರ. ಈಗ ನಮ್ಮ ಸ್ನೇಹಿತರು ಎಲ್ಲ ಹೇಳಿದರೆ ಹೇಳೋ ವಿಚಾರ ಏನಿಲ್ಲ. ಇಲ್ಲಿ ನಮ್ಮ ಭಾರತದ ಮೂಲ ಸಮಸ್ಯೆ ಏನಂದ್ರೆ ನಮ್ಮನ್ನು ಆಳೋರು ಅಯೋಗ್ಯರು, ಅಪ್ರಮಾಣಿಕರು, ಸ್ವಾರ್ಥಿಗಳು ಆಗೋಗಿದ್ದಾರೆ. ಜನ ಸರಿಲ್ಲ, ಜನ ಸರಿಲ್ಲ ಅಂತ ಹೇಳ್ತಾರೆ. ಜನರಿಗೆ ಪ್ರಜ್ಞಾವಂತಿಕೆಯನ್ನು ಕೊಡ್ಬೇಕಾಗಿದ್ದದ್ದು ಯಾರು? ಯಾರು ಸ್ವಾಮಿ? ಸ್ವತಂತ್ರ ಬಂದು 75 ವರ್ಷಗಳಾದ್ರೂ ಒಂದು ಒಳ್ಳೆ ಎಜುಕೇಶನ್ ಕೊಡ್ಲಿಲ್ಲ, ಒಂದು ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಅವೇರ್ನೆಸ್ ಕೊಡ್ಲಿಲ್ಲ, ಒಂದು ಫಂಡಮೆಂಟಲ್ ಇದ್ರ ಬಗ್ಗೆನೂ ಕೊಡ್ಲಿಲ್ಲ. ಬರೇ ಎಲೆಕ್ಷನ್ ಬಂತು ಅಂದ್ರೆ ಎಂಡ ಕುಡಿಸ್ತಾರೆ, ಬಿರಿಯಾನಿ ತಿನ್ನಿಸ್ತಾರೆ, ವೋಟ್ ತಗೋತಾರೆ, ಗೆಲ್ತಾರೆ. ಮತ್ತೆ ಜನರಿಗೆ ಯಾವಾಗ ಪ್ರಜ್ಞೆ ಬರುತ್ತೆ? ಜನರು ಪ್ರಜ್ಞಾವಂತರಾಗಿಲ್ಲದೆ ಇವತ್ತೆಲ್ಲ ಸಮಸ್ಯೆ. ಜನರನ್ನ ಪ್ರಜ್ಞಾವಂತರನ್ನ ಮಾಡ್ತಾನೆ ಇಲ್ಲ ಈ ರಾಜಕಾರಣಿಗಳು. ಯಾಕಂದ್ರೆ ಅವರು ಜನ ಪ್ರಜ್ಞಾವಂತರಾದ್ರೆ ಅವರು ಮೇಯಕ್ಕೆ ಆಗೋದಿಲ್ಲ. ಆದ್ರಿಂದ ಇವತ್ತು ಎಲ್ಲ ಮೂಲ ಸಮಸ್ಯೆ ಇರೋದು ಕುವೆಂಪು 50 ವರ್ಷದಿಂದನೇ ಹೇಳಿದ್ದಾರೆ, ಜಾತಿ ಮತ್ತು ಅಕ್ರಮ ಚುನಾವಣೆಗಳೇ ಸಮಾಜದ ಎಲ್ಲ ಅನಿಷ್ಟಗಳ ಜನಕ ಅನಿಷ್ಟ ಅಂತಲ್ಲ. ಆದ್ರಿಂದ ಇವತ್ತು ಸಮಾಜ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಸಾಗ್ತಾ ಇದೆ.
ಯಾವೊಬ್ಬನಿಗೂ ಪ್ರಜ್ಞೆ ಇಲ್ಲ. ಮಠಾಧೀಶರಾಗ್ಬೋದು, ಹೋರಾಟಗಾರರಾಗ್ಬೋದು, ಸಾಹಿತಿಗಳಾಗ್ಬೋದು, ಬುದ್ಧಿಜೀವಿಗಳಾಗ್ಬೋದು, ಎಲ್ಲರೂ ಒಂಥರ ಭಂಗಿ ಭಂಗಿ ಏನೋ ಎಲ್ಲ ಬಿಟ್ಟ ಭಂಗಿ ನೆಟ್ಟ ನಂಗೆ ಇದ್ದೋರಿಬ್ರು ಕದ್ದೋರು ಯಾರೋ ಇರೋ ಎರಡು ಪಕ್ಷಗಳ ಜೊತೆ ಸೇರ್ಕೊಂಡು ಆ ಪಕ್ಷ ಈ ಪಕ್ಷ ಅಂತ ಬಡ್ದಾಡ್ತಿದ್ದಾರೆ. ನಾಚಿಕೆ ಆಗ್ಬೇಕು ಎಲ್ಲ ಸಾಹಿತಿಗಳಿಗೆ, ಹೋರಾಟಗಾರರಿಗೆ, ಬುದ್ಧಿಜೀವಿಗಳಿಗೆ. ಜನರನ್ನ ಪ್ರಜ್ಞಾವಂತರು ಮಾಡ್ಬೇಕು. ಕಳ್ಳರಿಗೆ ಓಟ್ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳ್ಬೇಕು. ಎಷ್ಟೋ ಜನರ ಮಾತಿದ್ರೆ ಜನ ಸರಿಲ್ಲ, ಜನ ಸರಿಲ್ಲ ಅಂತಂದ್ರೆ ಒಂದು ಕ್ಷೇತ್ರದ 2 ಲಕ್ಷ ಜನ ಮತದಾರರಿಗೆ ನಾವು ಜಾಗೃತಿ ಕೊಡೋದು ಒಳ್ಳೇದು ಅಥವಾ ಇಬ್ಬರೇ ಅಭ್ಯರ್ಥಿಗಳು ತಿಳ್ಕೊಳ್ಳೋದು ಒಳ್ಳೇದು? ಇವತ್ತು ಏನು ಸಮಾಜವಾದಿ ಕಾನೂನಿನ ಹಿನ್ನೆಲೆಯಲ್ಲಿ ಜುಡಿಷಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದ್ರು, ಹಾಗೆ ಹೀಗೆ ಅಂತ ಏನ್ ಹೇಳ್ತಾ ಇದ್ರೆ ಸಿದ್ದರಾಮಯ್ಯನವ್ರನ್ನ, ಸ್ವಾಮಿ ನಿಮ್ಮ ಸಿದ್ದರಾಮಯ್ಯನ ಅಭಿಮಾನಿ ಬಳಗಕ್ಕೆ ನಾನು ಕ್ವಶನ್ ಕೇಳ್ತೀನಿ. ಇಡೀ ದೇಶದ ಅತಿ ಶ್ರೀಮಂತ, ಮೂರನೇ ಶ್ರೀಮಂತ ಮುಖ್ಯಮಂತ್ರಿ ಹೆಂಗ್ ಹಾಕ್ಬಿಡ್ತೀರಾ? ಇವೆಲ್ಲ ಒಂದು ಗಣನೆಗೆ ತಗೊಂಡಾಗ ಇವರು ಯಾರ್ದೋ ತೀಟೆಗೆ, ಯಾರ್ದೋ ಜಾತ್ರೆ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ನಂಗೆ ನಡೀತಾ ಇದೆ. ದಯವಿಟ್ಟು ಜನನೂ ಪ್ರಜ್ಞಾವಂತರಾಗ್ಬೇಕು. ಇನ್ ಮುಂದೆ ರಾಜಕಾರಣಿಗಳನ್ನೇ ಪ್ರತಿಯೊಂದಕ್ಕೂ ಹೊಣೆಗಾರನಾಗಿ ಮಾಡ್ಬೇಕು. ನಮ್ ದುರಂತ ಏನು ಅಂದ್ರೆ ಯಾವ ಒಬ್ಬನು ಏನೊಂಥರ ಬೇಲಿಯದ್ ಹೊಲ ಮೇದಂಗೆ ಕುರಿ ಕಾಯಕ್ಕೆ ತೋಳು ನೇಮ್ಸ್ಕೊಂಡಂಗ ಆಗ್ಬಿಟ್ಟಿದೆ. ಇವತ್ತು ಅದೇ ರಾಜಕಾರಣಿಗಳಿಗೆ ಆಹಾರ, ಸನ್ಮಾನ, ತುರಾಯಿ, ಬಾಡೂಟ, ನಾಮಕರಣ, ಫ್ಲೆಕ್ಸ್, ಕಟೌಟ್ಗಳು, ಪಟಾಕಿಗಳು, ನಾಚಿಕೆ ಹಾಕ್ಬೇಕಂದ್ರೆ ಆ ಪಕ್ಷ ಈ ಪಕ್ಷ ಅಂತ ಬಡ್ದಾಡ್ತಾರೋ. ನನ್ಗೆ ಈ JCB ಪಕ್ಷದ ಸೋದರಿಗೆ ನಾನು ಪದೇ ಪದೇ ಕಳೆದ 5 ವರ್ಷದಿಂದ ಇದೇ ತರ ಬೀದಿ ಬೀದಿ ನಿಂತ್ಕೊಂಡು ಬಡ್ಕೋತಾ ಇದ್ದೀನಿ. ನೀವೆಲ್ಲ ದೇಶದ್ರೋಹಿಗಳು, ನೀವೆಲ್ಲ ನಿಮ್ಮ ಮಕ್ಕಳ ತಲೆ ಮೇಲೆ ಕಲ್ಲೆತ್ತಾಕ್ತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ. ಪ್ರಾಮಾಣಿಕ ಹೋರಾಟಗಾರರ ಕೈ ಬಲಪಡಿಸಿ, ಪ್ರಜ್ಞಾವಂತಿಕೆನ ತನ್ನಿ, ಸರಳತೆಗೆ ಬನ್ನಿ, ಪಾರದರ್ಶಕತೆ ಮಾಡ್ಕೊಡ್ಕೊಳ್ಳಿ, ಎಲ್ಲ ಸೇರಿ ದೇಶನ ಕಾಪಾಡ್ಬೇಕಾಗಿದೆ. ಇನ್ಯಾವ ಪುರುಷಾರ್ಥಕ್ಕೆ ರಾಜಕಾರಣ ಮಾಡ್ತಾ ಇದಾರೆ ಇವರು ಅನ್ನೋದು ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಒದಸ್ಕೊಂಬತ್ತಾರೆ ಬೂಟ್ ಕಾಲಲ್ಲಿ, ಆಸ್ಪತ್ರೆಗಳಲ್ಲಿ ವೈದ್ಯರಿಲ್ಲ, ಮೆಡಿಸಿನ್ ಇಲ್ಲ, ರಸ್ತೆಗಳೆಲ್ಲ ಗುಂಡಿ, ಚರಂಡಿಲಿ ನೀರು ಹೋಗೋ ಬದಲು ರೋಡಲ್ಲೇ ಹೋಗುತ್ತೆ, ರೋಡ್ ಕಿತ್ತೋಗ್ತಾ ಇರ್ತದೆ. 6 ತಿಂಗಳು 6 ತಿಂಗಳು ಮತ್ತೆ ತಾರಾಗ್ತಿರ್ತದೆ. ನಮ್ದೇ ದುಡ್ಡು ತೆರಿಗೆ ಪೋಲು. ಇವತ್ತು ಇದೇ ತಿಂಗಳು ಎಸ್ ನರಸಿಂಹಯ್ಯನವರು ಈ ಕನ್ನಡ ನಾಡು ಕಂಡಂತ ದೊಡ್ಡ ವಿಜ್ಞಾನಿಗಳು, ಸಮಾಜ ಸುಧಾರಕರು, ಆದ್ರು ಅವ್ರೊಂದು ಮಾತು ಹೇಳ್ತಾ ಇದ್ರು. ಅವರು ಕಡಾಖಂಡಿತವಾಗಿ ಒಂದೇ ಮಾತು ಹೇಳಿದ್ದಾರೆ, ಯಾವೆಲ್ಲ ದೇಶಗಳು ಕ್ರಿಕೆಟ್ ಅನ್ನ ಆಡ್ತಾವೋ ಅವು ಮುಂದೆ ಬರಲ್ಲ, ಯಾವ ದೇಶಗಳು ಕ್ರಿಕೆಟ್ ಅನ್ನ ಬಿಟ್ಟು ಬೇರೆ ಕ್ರೀಡೆಗೆ ಉತ್ತೇಜನ ಕೊಡ್ತಿದ್ಯೋ ಅವು ಮುಂದೆ ಬರ್ತಾ ಇದೆ. ಇವತ್ತು ಕ್ರಿಕೆಟ್ ನ ಹುಚ್ಚಿನ ಒಂಥರ ಎಂಡ ಕುಡಿಸ್ದಂಗ್ ಮಾಡ್ತಾ ಇದಾರೆ. ಪ್ರತಿ IPL ಗೂ ಊರೂರ್ಗೆ ಇಬ್ಬಿಬ್ರು ಮನೆ ಬಿಡ್ತಾ ಇದಾರೆ. ಜೂಜಾಡಿ, ಸಾಲ ಮಾಡಿ, ಸೂಸೈಡ್ ಮಾಡ್ಕೊಂಡು. ನಮ್ಮ ಇವತ್ತೇನು ರಮ್ಮಿ ಆಡಿ, ಬೆಟ್ಟಿಂಗ್ ಆಡಿ ಅಂತ ಅಡ್ವರ್ಟೈಸ್ ಕೊಡೋನ್ನೇ ಇವತ್ತು ದೊಡ್ಡ ಮನ್ಸು ಹಾಕ್ಬಿಟ್ಟಿದ್ದಾನೆ. ಎಲ್ಲ ಇವೆಲ್ಲ ನಟರುಗಳು, ಕ್ರಿಕೆಟ್ ಸ್ಟಾರ್ಗಳು ಇವರೆಲ್ಲ ಸಮಾಜಕ್ಕೆ ನೀತಿ ಹೇಳೋ ಬದಲು ಸಮಾಜಕ್ಕೆ ಅಫೀಮನ್ನ ತಿನ್ಸಿ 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 ಸಮಾಜನ ದುಸ್ಥಿತಿ ಪಡ್ತಾ ಇದಾರೆ. ಬರೀ ಹಣ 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 ಕೇಂದ್ರಿತ ರಾಜಕಾರಣ ಮಾಡ್ಕೊಂಡು ಗುಣ ಕೇಂದ್ರಿತ ರಾಜಕಾರಣ ಮಾತಾಡಂಗೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಅಂತ ಪರಿಸ್ಥಿತಿನಲ್ಲಿ ನಾವು KRS ಪಕ್ಷದ ಕೆಲವೇ ಕೆಲವು ಆದ್ರೂ ಅದು ತುಂಬಾ ಪ್ರಬುದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಈ ನಾಡು ಕಟ್ಟೋ ನಿಟ್ಟಿನಲ್ಲಿ ನಾವು ಓಡಾಡ್ತಿದೀವಿ. ಜನ ಜಾಗೃತರಾಗಿ ಬಂದು ಸೇರ್ಕೊಳ್ಬೇಕಪ್ಪ. ಯಾಕೆ ನಾವು ಮಾಡ್ತಾ ಇರೋದು ಏನಕ್ಕೆ? ನಮ್ಗ ನಿಮ್ ಮಕ್ಕಳ ಭವಿಷ್ಯ, ನಿಮ್ ದೇಶ ಚೆನ್ನಾಗಾಗುತ್ತೆ. ಆದ್ರಿಂದ ದಯವಿಟ್ಟು ಇಂಥ ಎಲ್ಲ ಅವಘಡಗಳಿಗೂ ಒಂದು ಮುಕ್ತಿ ಸಿಗುತ್ತೆ, ಜನ ಪ್ರಜ್ಞಾವಂತರಾಗ್ತಾರೆ, ಜನ ಹೋರಾಟಗಾರರಾಗಿ ಬನ್ನಿ ಅಂತ ಹೇಳ್ತಾ ನಿಮ್ಗೆ ಪದೇ ಪದೇ ಕೈ ಮುಗಿದು ಕೇಳ್ಕೊತೀನಿ, ಹೋರಾಟಗಾರರ ಜೊತೆ ಬನ್ನಿ, KRS ಪಕ್ಷದ ಜೊತೆ ಬನ್ನಿ, ಎಲ್ಲ ಸೇರಿ ಮತ್ತೆ ನಾಡನ್ನ ಹೊಸದಾಗಿ ಕಟ್ಟೋಣ. ಯಾಕಂದ್ರೆ ಈಗ ಇರೋದನ್ನೇ ಸರಿ ಮಾಡ್ತೀನಿ ಅಂದ್ರೆ ಆಗದೇ ಇಲ್ಲ. ಹೊಸದ್ದು ಕಟ್ಟಬೇಕಾಗಿದೆ, ಹೊಸ ನೀರು ಬರ್ಬೇಕಾಗಿದೆ, ಹೊಸ ಮನೆ ಕಟ್ಟಬೇಕಾಗಿದೆ. ಆದ್ರಿಂದ ಅರ್ಥ ಮಾಡ್ಕೊಳ್ಳಿ, KRS ಪಕ್ಷ ಒಂದೇ ಆಶಾದಾಯಕ ನಾಡಿಗೆ. ಆದ್ರಿಂದ ಎಲ್ಲರೂ KRS ಪಕ್ಷನ ಬೆಂಬಲಿಸಿ ಅಂತ ಹೇಳ್ತೀನಿ. ಜೊತೆಗೆ ಈ ಅಪಘಾತದಲ್ಲಿ, ಈ ಕಾಲ್ತುಳಿತದಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ, ಮತ್ತೆ ಇವತ್ತಿನ ವಿಮಾನ ದುರಂತಕ್ಕೂ ನಾವು ಮರುಗ್ತಾ ಸಂತಾಪವನ್ನು ಸೂಚಿಸ್ತಾ ಇದೀವಿ. ಭಗವಂತ ಅವ್ರಿಗೆಲ್ರಿಗೂ ಶಾಂತಿಯನ್ನ ಕೊಡ್ಲಿ. ನಮಸ್ಕಾರ.
ಕಟ್ ಮಾಡಿ ಸರ್, ಲೈವ್ ಕಟ್ ಮಾಡಿ. ನಮಸ್ಕಾರ.